ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಒಮ್ಮೆ ಉಪಯೋಗಿಸಿ ಬಿಸಾಡುವಂತಹ ಸ್ಯಾನಿಟರಿ ಪ್ಯಾಡ್ಗಳಿಗಿಂತ ನಾವು ಬಟ್ಟೆಯ ಪ್ಯಾಡ್ಗಳನ್ನು ತುಂಬ ಸುಲಭವಾಗಿ ಉಪಯೋಗಿಸಬಹುದು. ಇದು ಇಕೋ ಫ್ರೆಂಡ್ಲಿ ಕೂಡ ಆಗಿರ್ತದೆ. ನಾನಿವತ್ತು ನಿಮಗೆ ತೋರಿಸ್ತಾ ಇರುವಂಥದ್ದು ಅವನಿ ವೆಲ್ನೆಸ್ ಅವರಿಂದ ನಾನು ಪರ್ಚೇಸ್ ಮಾಡಿದಂತಹ ಸ್ಯಾನಿಟರಿ ಪ್ಯಾಡ್ಗಳು, ಅಂದರೆ ಬಟ್ಟೆಯ ಪ್ಯಾಡ್ಗಳು. ಇದು ಅವರ ವೆಬ್ಸೈಟಲ್ಲಿ ಕೂಡ ಸಿಗ್ತದೆ ಅಥವಾ ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗ್ತದೆ. ನಾನು ಖರೀದಿ ಮಾಡಿದ್ದು ಫ್ಲಿಪ್ಕಾರ್ಟಲ್ಲಿ. 2 XL ಪ್ಯಾಡುಗಳು ಹಾಗೆ 2 XXL ಪ್ಯಾಡ್ಗಳು ಅಂತ ಫ್ಲಿಪ್ಕಾರ್ಟಲ್ಲಿ ಮೆನ್ಷನ್ ಆಗಿತ್ತು. 483 ರೂಪಾಯಿ 4 ಪ್ಯಾಡ್ಗಳಿಗೆ ಇರ್ತದೆ. ಹಾಗೆ ಯಾವುದಾದ್ರೂ ಕನ್ಸೆಷನ್ ನಿಮಗೆ ಅಥವಾ ಕೂಪನ್ಗಳಿದ್ದರೆ ಸ್ವಲ್ಪ ಕಡಿಮೆಗೆ ಕೂಡ ಸಿಗ್ತದೆ. ನನಗೆ 466 ರೂಪಾಯಿಗೆ ಸಿಕ್ಕಿದೆ. ಇದರಲ್ಲಿ ವಾಟರ್ ಪ್ರೂಫ್ ಲೇಯರ್ ಕೂಡ ಹಿಂದಿನಿಂದ ಇರ್ತದೆ. ಹಾಗೆ ಮೇಲ್ಗಡೆಯಿಂದ ಅಂದರೆ ನಮ್ಮ ಚರ್ಮಕ್ಕೆ ಮುಟ್ಟುವ ಜಾಗದಲ್ಲಿ ನೋಡಿ ಹೀಗೆ ಡ್ರೈ ಫೀಲ್ ಲೇಯರ್ ಕೂಡ ಇರ್ತದೆ. ಬಟ್ಟೆಯ ಪ್ಯಾಡ್ಗಳನ್ನು ಖರೀದಿ ಮಾಡುವವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ ಅಂತ ಹೇಳಿ ನನ್ನ ಹಾನೆಸ್ಟ್ ರಿವ್ಯೂ ಅನ್ನು ಶೇರ್ ಮಾಡ್ತಾ ಇದ್ದೇನಷ್ಟೇ. ಯಾವುದೇ ಪೇಯ್ಡ್ ಪ್ರಮೋಷನ್ ಆಗಿರುವುದಿಲ್ಲ. ಯಾಕಂದರೆ ಒಮ್ಮೆ ಈ ಪ್ಯಾಡ್ಗಳು ಖರೀದಿ ಮಾಡುವಾಗ ಮತ್ತೆ ನಮಗೆ ಇದನ್ನು ರಿಟರ್ನ್ ಮಾಡುವಂತಹ ಆಪ್ಷನ್ ಇರುವುದಿಲ್ಲ. ಈ 2 ಪ್ಯಾಡ್ಗಳು ಸಣ್ಣದು, ಹಾಗೆ ನೆಕ್ಸ್ಟ್ ಇರುವಂತಹ 2 ಪ್ಯಾಡ್ಗಳು ಸ್ವಲ್ಪ ದೊಡ್ಡದಾಗಿರ್ತದೆ. ಅವರು XL ಮತ್ತು XXL ಅಂತ ಹೇಳಿದ್ದಾರೆ. ಆದರೆ ತೀರ ಏನು ವ್ಯತ್ಯಾಸ ಇಲ್ಲ ನೋಡಿ, ಇಷ್ಟೇ ದೊಡ್ಡದಿದೆ XXL pad. ಹಾಗೆ XL ಹೇಳಿದರು ತುಂಬ ಉದ್ದ ಅಂತ ನಂಗೆ ಅನ್ನಿಸಲಿಲ್ಲ. ಪ್ಯಾಡ್ ಸಾಧಾರಣವಾಗಿ ಇದೆ ಅಂತ ಅನಿಸಿತಷ್ಟೇ. ಹಿಂದಿನ ಸೈಡಿಂದ ನೋಡಿ ವಾಟರ್ ಪ್ರೂಫ್ ಲೇಯರ್ ಕೇಸರಿ ಬಣ್ಣದಲ್ಲಿದೆ, ಬೇರೆ ಬೇರೆ ಬಣ್ಣದಲ್ಲಿ ಕೂಡ ಬರ್ತದೆ ಅಂತ ಹೇಳಿದ್ದಾರೆ. ಹಾಗೆ ಮೇಲ್ಗಡೆಯಿಂದ ಪೂರ್ತಿಯಾಗಿ ಸ್ಟಿಚ್ ಇಲ್ಲ, ಮಧ್ಯದಲ್ಲಿ ಪ್ಯಾಡ್ ಥರ ಅಥವಾ ಸ್ವಲ್ಪ ದಪ್ಪ ಬಟ್ಟೆಯ ಥರ ಏನು ಇಟ್ಟಿದ್ದಾರೆ ಅದಕ್ಕೆ ಮಾತ್ರ ಇವರು ಸ್ಟಿಚ್ ಹಾಕಿದ್ದಾರೆ. ಇದು ಬ್ಯಾಕ್ ಸೈಡ್ ನೀವು ನೋಡ್ತಾ ಇರುವಂಥದ್ದು ಬಟನ್ ಹಾಕಿದಾಗ. ಹಾಗೆ ಇದು ಫ್ರಂಟ್ ಸೈಡ್ ಮೇಲೆ ನಿಲ್ಲುವ ಭಾಗ ಹೀಗೆ ಕಾಣ್ತದೆ. ಇಷ್ಟೇ ಅಗಲ ಇರೋದು, ಹೆಚ್ಚು ಅಗಲ ಇಲ್ಲ. ನನ್ನ ಕೈ ಬೆರಳುಗಳು ನೋಡುವಾಗ ನಿಮಗೆ ಗೊತ್ತಾಗ್ಬೋದು. ಹೆಚ್ಚು ಅಗಲ ಇದ್ದರೂ ಕೂಡ ನಮಗೆ ಸ್ವಲ್ಪ ಡಿಸ್ಟರ್ಬ್ ಅಂತ ಅನ್ನಿಸ್ತದೆ. ಹಾಗೆ ನೋಡಿ ಇಲ್ಲಿ ಸ್ಟಿಚ್ ಹಾಕಿದ್ದಾರೆ, ಇನ್ನೊಂದು ಸ್ಟಿಚ್, ಮತ್ತೊಂದು ಮತ್ತೊಂದು, ಹೀಗೆ ಸೈಡಿಂದ ಮಾತ್ರ 6 ಸ್ಟಿಚ್ಗಳನ್ನು ಹಾಕಿದ್ದಾರೆ. ಉದ್ದಕ್ಕೆ ಪೂರ್ತಿಯಾಗಿ ಸ್ಟಿಚ್ಗಳನ್ನು ಹಾಕಲಿಲ್ಲ. ಹಾಗೆ ಈ ಪ್ರೆಸ್ ಬಟನ್ನ ನನಗೆ ತೊಂದರೆ ಇಲ್ಲ, ಚೆನ್ನಾಗಿದೆ ಅಂತ ಅನಿಸಿತು. ಹಾಗೆ ಡ್ರೈ ಫೀಲ್ ಲೇಯರ್ ಕೂಡ ಚೆನ್ನಾಗಿದೆ ಅಂತ ಅನಿಸಿತು. ಆದರೆ ಸೈಡಲ್ಲಿ ನೋಡಿ ಇಷ್ಟರವರೆಗೆ ಮಾತ್ರ ಒಂದು 4ರಿಂದ 5 ಲೇಯರ್ ಬಟ್ಟೆಗಳು ಇದ್ದ ಹಾಗೆ ಉಂಟಷ್ಟೇ. ನಾನು ಕಟ್ ಮಾಡಿ ಎಲ್ಲ ನೋಡಲಿಕ್ಕೆ ಹೋಗೋದಿಲ್ಲ, ಯಾಕಂದರೆ ರಿವ್ಯೂ ಕೊಡಬೇಕು ಅಂತ ಹೇಳಿ ಪ್ಯಾಡ್ಗಳನ್ನು ವೇಸ್ಟ್ ಮಾಡಿದ ಹಾಗೆ ಆಗ್ತದೆ. ಆದ ಕಾರಣ ಇಷ್ಟಗಲಕ್ಕೆ ಬಟ್ಟೆಗಳು ಇದೆ. ಈ ರೀತಿಯಾಗಿ ನಾವು ನ್ಯಾಪ್ಕಿನ್ನನ್ನು ಬಟನ್ ಹಾಕ್ಕೊಂಡು ಉಪಯೋಗಿಸ್ಬೋದು. ಅಂದಾಜು ಎಷ್ಟು ನೀರನ್ನು ಇದು ಹೀರಿಕೊಳ್ತದೆ ಅನ್ನೋದನ್ನು ಕೂಡ ಜಸ್ಟ್ ನಾನು ಚೆಕ್ ಮಾಡ್ತಾ ಇದ್ದೇನಷ್ಟೇ. ನಮಗೆ ಪೀರಿಯಡ್ ಬ್ಲಡ್ ಮತ್ತು ನೀರು ಎರಡೂ ಕೂಡ ವ್ಯತ್ಯಾಸ ಇರ್ತದೆ. ಆದರೂ ಕೂಡ ನೀರನ್ನು ಎಷ್ಟು ಇದು ಹೀರಿಕೊಳ್ಬೋದು ಅನ್ನೋದನ್ನು ಟೆಸ್ಟ್ ಮಾಡ್ತಾ ಇದ್ದೇನೆ. ಯಾಕಂದರೆ ನಾನಿದು ಮೊದಲ ಬಾರಿಗೆ ಈ ಬ್ರ್ಯಾಂಡಿನ ಪ್ಯಾಡನ್ನು ತರಿಸಿದ್ದು. ಬೇರೆ ಬ್ರ್ಯಾಂಡಿನ ಕಾಟನ್ ಪ್ಯಾಡ್ಗಳನ್ನು ನಾನು ಆಲ್ರೆಡಿ ಕೆಲವು ವರ್ಷಗಳಿಂದ ಉಪಯೋಗಿಸ್ತಾನೆ ಇದ್ದೇನೆ. ಇದನ್ನು ಮುಟ್ಟಿ ನೋಡುವಾಗ ಒಂದು 10 ml ನೀರು ಹಾಕಿ ಮತ್ತೆ ಮೇಲ್ಗಡೆಯಿಂದ ನಾವು ಮುಟ್ಟಿ ನೋಡುವಾಗ ಸ್ವಲ್ಪ ಒದ್ದೆ ಫೀಲ್ ಆಗ್ತದೆ ಅಂತ ಅನಿಸಿತು. ನನ್ನಲ್ಲಿರುವ ಬೇರೆ ಕಂಪೆನಿಗಳ ಪ್ಯಾಡ್ಗಳು ಅಷ್ಟು ಒದ್ದೆ ಫೀಲ್ ಆಗೋದಿಲ್ಲ. ಬೇರೆ ಕಂಪೆನಿಗಳ ಪ್ಯಾಡ್ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ. ನಿಮಗೆ ಲಿಂಕಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಕೊಟ್ಟಿರ್ತೇನೆ, ಅದರ ಲಿಂಕ್ ನೀವು ಚೆಕ್ ಮಾಡ್ಬೋದು. ಈಗ ಸುಮಾರು 40 mlಗಳಷ್ಟು ನಾನು ನೀರು ಹಾಕ್ತಾನೇ ಇದ್ದೇನೆ ಕಂಟಿನ್ಯೂಸ್ ಆಗಿ. 5 mlನ ಮೆಷರಿಂಗ್ ಕಪ್ ಅದು. ಇದಿಷ್ಟು ಹಾಕಿದಾಗ ಹೀರಿಕೊಳ್ತದೆ, ಏನು ಸಮಸ್ಯೆ ಇಲ್ಲ. ಲೀಕ್ ಆಗುವ ಹಾಗೆ ಕೂಡ ನಂಗೆ ಅನಿಸೋದಿಲ್ಲ. ಆದರೆ ಡ್ರೈ ಫೀಲ್ ಅಷ್ಟು ಕೊಡೋದಿಲ್ಲ ಅಂತ ನಂಗೆ ಒಂದೇ ಒಂದು ವಿಷಯ ಅನಿಸಿತು ಅಷ್ಟೇ. ರಿಯಲ್ ಆಗಿ ಯೂಸ್ ಮಾಡುವಾಗ ಸ್ವಲ್ಪ ಇಫೆಕ್ಟ್ ಚೇಂಜ್ ಇರ್ತದೆ, ಬಟ್ ನಾವು ನೀರನ್ನು ಉಪಯೋಗಿಸುವಾಗ ಸ್ವಲ್ಪ ಚೇಂಜ್ ಆಗಿ ಕಾಣ್ತದೆ ನಮಗೆ. ನನ್ನ ಕೈಯನ್ನು ನೋಡಿದರೆ ಗೊತ್ತಾಗ್ಬೋದು, ಸ್ವಲ್ಪ ವೆಟ್ ಫೀಲಿಂಗ್ ನಮಗೆ ಇರ್ತದೆ. ಪ್ಯಾಡ್ ಸ್ವಲ್ಪ ಭಾರ ಆಗ್ತದೆ ನೀರನ್ನು ಹೀರಿಕೊಂಡ ನಂತರ. ಆದರೆ ಹಿಂದಿನ ಸೈಡಲ್ಲಿ ಏನು ಕೂಡ ಲೀಕ್ ಆಗೋದಿಲ್ಲ, ಯಾಕಂದರೆ ನಾನು ಆಗಲೇ ಹೇಳಿದಾಗೆ ವಾಟರ್ ಪ್ರೂಫ್ ಲೇಯರ್ ಇದೆ. ನೋಡಿ ಹೀಗಿದೆ. ಕಡಿಮೆಯಿಂದ ಸ್ವಲ್ಪ ಮೀಡಿಯಮ್ ಬ್ಲೀಡಿಂಗ್ ಇರುವವರು ಖಂಡಿತ ಇದನ್ನು ತರಿಸ್ಬೋದು ಅಂತ ಅನ್ನಿಸ್ತದೆ. ಹಾಗೆ ಯೂಸರ್ ಗೈಡ್ ಮತ್ತು ಅದನ್ನು ಹೇಗೆ ಒಗಿಬೇಕು ಅದೆಲ್ಲ ಡೀಟೇಲ್ಸ್ ಇದರಲ್ಲಿ ಕೊಟ್ಟಿದ್ದಾರೆ ನೋಡಿ. ಕಂಪ್ಲೀಟ್ ಇನ್ಸ್ಟ್ರಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ. ಆದ್ದರಿಂದ ಇದೊಂದು ಯೂಸ್ಫುಲ್ ಪ್ರಾಡಕ್ಟ್ ಅಂತ ಅನಿಸಿದೆ ನನಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ. Thank you.